ನಮಸ್ಕಾರ ಸ್ನೇಹಿತರೆ ಇವತ್ತು ಬೈಕ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ನಾವೆಲ್ಲ ಮಾತಾಡ್ತಾ ಇರೋದು ನಾನು ನವೀನ್ ಅಂತ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು ಆಗಸ್ಟ್ ಮೂವತ್ತನೇ ತಾರೀಕು ಒಂದು ಘಟನೆ ನಡೀತು ವಾಟ್ಸಪ್ ಗ್ರೂಪ್ ಅಲ್ಲಿ ಯಾರೋ ಅಪರಿಚಿತ ವ್ಯಕ್ತಿ ನಾವೇನು ಅದು ನಾವು ಮಾಡಿದಲ್ಲ ಗ್ರೂಪ್ ನಾವು ಬರೀ ಎಲ್ಲರಿಗೂ ಲಿಂಕ್ ಕಳಿಸಿದ್ವು ಆ ಲಿಂಕ್ ಅಲ್ಲಿ ಸುಮಾರು ಜನ ಸೇರ್ಕೊಂಡಿದ್ದಾರೆ ಅದರಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡೋನೆ ಈ ಆಟೋದವರ ಅಧ್ಯಕ್ಷನ ಯಾರೋ ಅವ್ರನ್ನ ಮಾಡ್ರೂ ಮಾಡಬೇಕು ಅಂತೆಲ್ಲ ಹೇಳಿದಾನೆ ಅದು ಗೊತ್ತಾಗಿ ಇಮಿಡಿಯೇಟ್ ನಾವೆಲ್ಲ ಏನ್ ಮಾಡಿದ್ರು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಎಲ್ಲಾ ಪದಾಧಿಕಾರಿಗಳಿಂದ ಒಂದು ಸರ್ವಾನುಮತದಿಂದ ಒಪ್ಪಿಕೊಂಡು ಇವತ್ತಿನ ದಿವಸ ಬೇಲೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಆ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದೀವಿ ಯಾಕಂದ್ರೆ ನಾವು ನಡೆಸ್ತಾ ಇರೋದು ಶಾಂತಿಯುತವಾದ ಹೋರಾಟ ನಮ್ಗೆ ಇಲ್ಲಿ ಯಾರ ಮೇಲೆ ದ್ವೇಷ ಇಲ್ಲ ಯಾರ ಮೇಲೆ ಇದು ಇಲ್ಲ ಹಸುವೆ ಇಲ್ಲ ಏನು ಇಲ್ಲ ಯಾಕಂದ್ರೆ ಇಲ್ಲಿ ನಾವು ದುಡಿಯೋಕ್ಕೆ ಬಂದಿರೋ ಅವರು ದುಡಿತಾರೆ ಇದರಲ್ಲಿ ನಮ್ದು ಅಭ್ಯಂತರ ಇಲ್ಲ ಆದ್ರೆ ಅಪರಿಚಿತ ವ್ಯಕ್ತಿ ಏನ್ ಮಾತಾಡಿದಾರೆ ದೂರ ಕೊಡೋದಾಗಿದೆ ಅದ್ರ ವಿರುದ್ಧ ಕಾನೂನು ಏನ್ ಕ್ರಮ ಕೈಕೊಂಡ್ರು ಸಂತೋಷ ಪಡ್ತೀವಿ ಇದು ನಮ್ಮ ಬೈಕ್ ವೆಲ್ಫೇರ್ ಅಸೋಸಿಯೇಷನ್ ಇಂದ ಸರ್ವಾನುಮತದಿಂದ ಮಾಡಿದ ಒಂದು ಕೆಲಸ ಇದು ಮತ್ತೆ ಹಾಗೆ ನಮ್ಮ ಬೆಂಗಳೂರು ಬೆಂಗಳೂರು ಪೊಲೀಸ್ ಸ್ಟೇಷನ್ ಹತ್ರ ಬಂದಿದೀವಿ ಅವರು ದೂರ ತಗೊಂಡಿದ್ದಾರೆ ಹಾಗೆ ಅವ್ರ ಮೇಲೆ ಅವ್ರ ವಿರುದ್ಧ ಒಂದು ಕ್ರಮ ತಗೊಳ್ತಾರೆ ನಮ್ಮ ಬೈಕ್ ಟ್ಯಾಕ್ಸಿ ಯಾವಾಗ್ಲೂ ಕೂಡ ಇರೋದು ಒಂದೇ ಒಂದು ಕಾರಣಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ನಾವು ಶಾಂತಿ ಹೋರಾಟ ಮಾಡ್ತೀವಿ ಹಾಗೆ ಕಾನೂನು ಕಾನೂನು ಏನ್ ಹೇಳುತ್ತೋ ಅದ್ರಿಂದ ನಾವು ನಡ್ಕೊಂತೀವಿ ಇವತ್ತು ನಾವು ನಮ್ಮ ಕೈಯಲ್ಲಿ ಕಾನೂನು ತಗೊಳ್ಳೋದಿಲ್ಲ ಇಂತ ಒಂದು ವಿಚಾರ ಬಂದಾಗ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕ ಎಲ್ಲರೂ ಕೂಡ ಒಗ್ಗೂಡಾಗಿ ನಾವು ಬಂದು ಅವ್ರ ಮೇಲೆ ದೂರ ತಗೋತೀವಿ ಇದನ್ನ ಒಂದು ಹೇಳಗೆ ಬಯಸ್ತೇನೆ ಮತ್ತೊಂದು ವಿಚಾರ ಇಂಥ ವ್ಯಕ್ತಿಗಳಿಗೆ ನಾವು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡೋಕ ಅದು ಯಾರೇ ಆಗಿರ್ಬೋದು ಅಂತ ವ್ಯಕ್ತಿ ವಿರುದ್ಧ ನಾವು ದೂರ ಕೊಡ್ತೀವಿ